ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. Buddhagaya ಬೌದ್ಧರಿಗೆ ಬಿಟ್ಟುಕೊಡಿ, ಟೆಂಪಲ್ ಆಕ್ಟ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತನ್ನ ರದ್ದುಗೊಳಿಸಿ. Bodh Gaya temple act ಸಾವಿರದ ಒಂಬೈನೂರ ನಲವತ್ತೊಂಬತ್ತನ್ನ ರದ್ದುಗೊಳಿಸಿ ಮಹಾಬೋಧಿ ಮಹಾವಿಹಾರದ ಆಡಳಿತ ಸಂಪೂರ್ಣ ಬೌದ್ಧರಿಗೆ ನೀಡಬೇಕು ಅಂತ ಬೌದ್ಧ ಮಹಾಸಭಾದ ಸುರೇಶ್ ಮೆಂಗನ ಅವರು ಹೇಳಿದ್ದಾರೆ. ಅವರು ಮಹಾಬೋಧಿ ಮಹಾವಿಹಾರ ಮುಕ್ತಿ ಆಂದೋಲನದ ಹೋರಾಟಕ್ಕೆ ಬೆಂಬಲಿಸಿದ ಬೌದ್ಧ ಮಹಾಸಭಾ ಶಹಬಾದ್ ವತಿಯಿಂದ ಒಂದು ದಿನದ ಸಾಂಕೇತಿಕ ಧರಣಿಯನ್ನ ಉದ್ದೇಶಿಸಿ ಮಾತನಾಡಿದರು. ಫೆಬ್ರವರಿ ಹನ್ನೆರಡರಿಂದ ಪ್ರಾರಂಭವಾದ ಮಹಾಬೋಧಿ ಮಹಾವಿಹಾರದ ಮುಕ್ತಿ ಆಂದೋಲನ ಅನಿರ್ದಿಷ್ಟಾವಧಿ ಸರದಿ ಅಮರಣಾಂತ ಉಪವಾಸ ಸತ್ಯಾಗ್ರಹ ಶಾಂತಿಯುತವಾಗಿ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಈ ಹೋರಾಟವನ್ನ ವಿಫಲಗೊಳಿಸಲು ಸಂಘ ಪರಿವಾರಗಳು ಹಲವು ಕುತಂತ್ರಗಳನ್ನ ಮಾಡ್ತಿದೆ. ಮಹಾಬೋಧಿ ಮಹಾವಿಹಾರದ ಆಡಳಿತ ಸಂಪೂರ್ಣ ಬೌದ್ಧರಿಗೆ ನೀಡುವವರೆಗೂ ಹೋರಾಟ ನಿಲ್ಲದು ಅಂತ ತಿಳಿಸಿದ್ರು. ಸಾಂಕೇತಿಕ ಧರಣಿ ಸತ್ಯಾಗ್ರಹದಲ್ಲಿ ದೇವೇಂದ್ರ ಹೆಗಡೆ, ಕೃಷ್ಣಪ್ಪ ಕರಣಿಕ, ಶಿವಶಾಲಾ ಪಟ್ಟಣ, ಭರತ ದನ್ನ, ಶಂಕರ ಜಾನ, ಬಸವರಾಜ್ ಮಯೂರ, ಶಂಕರ ಅಳ್ಳೊಳ್ಳಿ, ಶರಣು ಪಗಲಾಪುರ, ರಾಜೇಶ್ ಯನಗುಂಟಿ, ಮಹಾದೇವ ತರನಳ್ಳಿ, ಸತೀಶ್ ಕೋಬಾಳ, ನಾಗೇಂದ್ರ ಹುಗ್ಗಿ, ನರಸಿಂಹಲು ರಾಯಚೂರ, ಮನೋಹರ ಕೊಳ್ಳೂರ, ರಾಕೇಶ್ ಜಾಯಿ, ಶ್ರೀಧರ ಕೊಲ್ಲೂರ, ನಾಗಾರ್ಜುನ ಪಂಚಿ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಬೌದ್ಧ ಉಪನ್ಯಾಸಕರು ಉಪಸ್ಥಿತರಿದ್ದರು. ವರದಿ ಯಲ್ಲಲಿಂಗ ಹೈಯಳಕರ, news twenty six Kannada, Shahabad.
ಅವರಿಗೆ ಹಿಂದೂ ಧರ್ಮದ ಮಂತ್ರಗಳನ್ನು ಹೇಳೋದ್ರ ಮುಖಾಂತರ ಇದು ಇದು ಬೌದ್ಧ ನೆಲೆಯಲ್ಲ, ಇದು ಹಿಂದೂ ನೆಲೆ ಅಂತಕ್ಕಂಥದ್ದನ್ನು ಮಾಡ್ತಕ್ಕಂಥದ್ದನ್ನು ನಾವು ನೋಡಿದ್ವಿ. ಅದು ಮಿತಿಮೀರಿ ಅವ್ರು ಮಾಡ್ತಕ್ಕಂಥದ್ದು ಏನು ಅಂತಂದ್ರ, ವಿಷ್ಣುವಿನ ಒಂಬತ್ತನೇ ಅವತಾರ buddha ಅಂತಕ್ಕಂಥದ್ದು ಬಿಹಾರದಲ್ಲಿ ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಎಂಟನೇ ಅವತಾರ ಹೋಗಿ buddha ಕೂಡ ಒಂಬತ್ತನೇ ವಿಷ್ಣುವಿನ ಅವತಾರ. ಆ ಕಾರಣಕ್ಕಾಗಿ ಇದು ಹಿಂದೂ ಧರ್ಮದೇ ಅಂತಕ್ಕಂಥದ್ದು ಅವ್ರು ಸೃಷ್ಟಿಯಾಗಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ಅಲ್ಲಿ ಏನು ನಡೀತಾ ಇದೆ, ಆ ಅದಕ್ಕೆ ಬೆಂಬಲವಾಗಿ ಇಡೀ ಕರ್ನಾಟಕದಲ್ಲಿ ನಾವು ಸುಮಾರು ಸೆಪ್ಟೆಂಬರ್ನಲ್ಲಿ ಕೂಡ ಗುಲ್ಬರ್ಗದಲ್ಲಿ ಒಂದು ಚಳವಳಿ.
Bodh Gaya ಒಂದು ಇಶ್ಯೂವನ್ನು ತೆಗೆದುಕೊಂಡು ಇಡೀ ಭಾರತ ದೇಶದಲ್ಲ, ಜಗತ್ತಿನಲ್ಲಿ ಅಲ್ಲೋಲ ಕಲ್ಲೋಲ ನಡೀತಕ್ಕಂಥ ವಿಚಾರವನ್ನು ಇಟ್ಕೊಂಡು ಅಲ್ಲೇನು ಬಂತೇಜಿಗಳ ನೇತೃತ್ವದಲ್ಲಿ, ಬೌದ್ಧ ಉಪಾಸಕರ ನೇತೃತ್ವದಲ್ಲಿ ಬೌದ್ಧ ಗಯಾದ ಮುಖ್ಯ ಮಂದಿರ ಬೌದ್ಧರ ಕೈಯಲ್ಲಿ ಬರಬೇಕು, ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಆ್ಯಕ್ಟ್ ರದ್ದುಗೊಳ್ಳಬೇಕು ಅಂತಕ್ಕಂಥ ಉದ್ದೇಶವನ್ನಿಟ್ಕೊಂಡು ಚಳುವಳಿಯನ್ನು ನಡೀತಾ ಇದೆ. ಆ ಚಳುವಳಿಗೆ ಬೆಂಬಲಿಸಿ ಗುಲ್ಬರ್ಗ ಜಿಲ್ಲೆಯ ಶಹಾಬಾದ್ ತಾಲೂಕಿನಿಂದ ಒಂದು ಇವತ್ತು ಅವರನ್ನು ಬೆಂಬಲಿಸಿ ಚಳುವಳಿಯನ್ನು ರೂಪಿಸಿದ್ವಿ. ಏನು ಭಾರತ ದೇಶದಲ್ಲಿ ಬೇರೆ ಬೇರೆ ಧರ್ಮಗಳಿಗೆ ಏನು ಕಾನೂನು ಮತ್ತು ದೌ ಬೌದ್ಧ ಧರ್ಮಕ್ಕೆ ಒಂದು ಕಾನೂನು ಅನ್ನೋ ರೀತಿಯಲ್ಲಿ ಈ ದೇಶದ ಆಡಳಿತ ನಡೀತಾ ಇರೋ ಹಿನ್ನೆಲೆಯಲ್ಲಿ ಸುಮಾರು ಸ್ವತಂತ್ರ ಬಂದ ನಂತರ ಏನು ಈ ದೇಶದಲ್ಲಿ ಬೌದ್ಧರು ಮತ್ತು ಬೌದ್ಧ ಬಿಕ್ಕುಗಳು ಅನೇಕ ಚಳುವಳಿ ಮಾಡಿದ್ರೂ ಕೂಡ ಈ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಆ್ಯಕ್ಟು ರದ್ದುಗೊಳಿಸಲಿಕ್ಕೆ ಈ ದೇಶದ ಕಾನೂನು ತಯಾರಿಲ್ಲ. ಆ ಹಿನ್ನೆಲೆಯಲ್ಲಿ ನಿರಂತರವಾಗಿ ನಡೀತಕ್ಕಂಥ ಚಳುವಳಿಯ ಮೇಲೆ ಕೂಡ ಈ ದೇಶದ ಮನುವಾದಿ ಸರ್ಕಾರಗಳು ಬಂತೇಜಿಗಳನ್ನು ಅರೆಸ್ಟ್ ಮಾಡೋದ್ರ ಮುಖಾಂತರ ಆ ಚಳುವಳಿಯನ್ನು ಹತ್ತಿಕ್ತಕ್ಕಂಥ ವಿಚಾರ ನಡೆದದ. ಆ ಹಿನ್ನೆಲೆಯಲ್ಲಿ ಇವತ್ತು ಬೆಂಬಲಿಸಿ ನಾವು ಶಾಬಾದ್ನಲ್ಲಿ ಕೂಡ ಒಂದು ಪ್ರತಿಭಟನೆ ಮಾಡಿ ಮತ್ತು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕರ್ನಾಟಕದ ಜನತೆ ಆ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಆ್ಯಕ್ಟ್ ತೆಗೆಯುವವರೆಗೆ ನಾವು ಕೂಡ ಆ ಚಳುವಳಿಗೆ ಬೆಂಬಲಿಸ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿ ಹಿರಿಯರಾಗಿರ್ತಕ್ಕಂಥ ಬೌದ್ಧ ಉಸ ಉಪ ಉಪಾಸಕರಾಗಿರ್ತಕ್ಕಂಥ ಮತ್ತು ವಿಚಾರವಂತರಾಗಿರ್ತಕ್ಕಂಥ ದೇವೇಂದ್ರ ಹೆಗ್ಗಡೆ ಅವರ ಕುರಿತು ಇದರ ಬಗ್ಗೆ ವಿಸ್ತಾರವಾದ ಮಾತನಾಡ್ತಾರೆ.
ಬುದ್ಧಗಯದ ಮಹಾಬೋಧಿ ಮಹಾವಿಹಾರವನ್ನು ಬ್ರಾಹ್ಮಣರ ಕೈಯಿಂದ ಮುಕ್ತಗೊಳಿಸಿ B T act nineteen forty ನೈನನ್ನು ರದ್ದು ಮಾಡಿ ಆ ವಿಹಾರದ ಆಡಳಿತವನ್ನು ಸಂಪೂರ್ಣವಾಗಿ ಬೌದ್ಧರಿಗೆ ನೀಡಬೇಕು ಅನ್ನೋಂಥ ಒಂದು ಬೇಡಿಕೆಯನ್ನು ಇಟ್ಕೊಂಡು ನಿರಂತರವಾದಂಥ ಒಂದು ಹೋರಾಟ ನಡೀತಾ ಇದೆ. ಬುದ್ಧಗಯದಲ್ಲಿ ಇವತ್ತು ಇಪ್ಪತ್ತು ಮೂರನೇ ದಿನ ಹೋರಾಟ ಪ್ರಾರಂಭ ಆಗಿದೆ. ಈ ಇಪ್ಪತ್ತ್ಮೂರು ದಿನದಲ್ಲಿ ಆ ಹೋರಾಟ ಜಗತ್ತಿನ ಎಲ್ಲ ರಾಷ್ಟ್ರಗಳಿಗೆ ಹಬ್ಬಿದೆ. ಅದರ ಉದ್ದೇಶ ಏನಪ್ಪ ಅಂತಂದರೆ, ಇಡೀ ಜಗತ್ತಿನ ಬೌದ್ಧರಿಗೆಲ್ಲ ಪವಿತ್ರ ಸ್ಥಳ ಬುದ್ಧಗಯ. ಈ ದೇಶದ ಎಲ್ಲ ಹಿಂದೂ ದೇವಸ್ಥಾನಗಳ ಮ್ಯಾನೇಜ್ಮೆಂಟು ಹಿಂದೂಗಳ ಕೈಯಲ್ಲಿದೆ, ಎಲ್ಲ ಮಸೀದಿಗಳ ಮ್ಯಾನೇಜ್ಮೆಂಟು ಮುಸ್ಲಿಮರ ಕೈಯಲ್ಲಿದೆ, ಎಲ್ಲ ಗುರುದ್ವಾರಗಳ ಮ್ಯಾನೇಜ್ಮೆಂಟು ಸಿಖ್ಖರ ಕೈಯಲ್ಲಿದೆ, ಎಲ್ಲ ಚರ್ಚ್ಗಳ ಮ್ಯಾನೇಜ್ಮೆಂಟು ಕ್ರೈಸ್ತರ ಕೈಯಲ್ಲಿದೆ. ಆದರೆ ಬೌದ್ಧರ ಪವಿತ್ರ ಸ್ಥಳದ ಮ್ಯಾನೇಜ್ಮೆಂಟು ಹಿಂದೂಗಳ ಕೈಯಲ್ಲಿರುವಂಥದ್ದು ಭಾಳ ದುರಂತ ಆಗಿದೆ. ಇದನ್ನು ಕಾನೂನುಬದ್ಧವಾಗಿ ಅವರು ಇಟ್ಟುಕೊಂಡು ಬೌದ್ಧರ ಮೇಲೆ ಒಂದು ಸಂವಿಧಾನಕ್ಕೆ ಹಲ್ಲೆಯನ್ನು ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿಯೇ Bodh Gaya temple act nineteen forty ನೈನನ್ನು ಅದನ್ನು ರದ್ದು ಮಾಡಬೇಕು. ಯಾಕಂದ್ರೆ ಸಂವಿಧಾನದ ಆರ್ಟಿಕಲ್ ಮೂರು ಏನು ಹೇಳುತ್ತಪ್ಪ ಅಂದರೆ, ಸಂವಿಧಾನ ಜಾರಿಯಾದದ್ದು ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತು.
ಇದಕ್ಕಿಂತ ಮುಂಚೆ ಯಾವುದಾದ್ರೂ ಕಾನೂನಿದ್ದರೆ ಅದು ನಲ್ ಆ್ಯಂಡ್ ವೈಡ್ ಆಗ್ತದೆ, ಅದು ರದ್ದಾಗುತ್ತದೆ. ಆದರೆ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಜಾರಿಯಾದಂಥ ಕಾನೂನು ಸಂವಿಧಾನ ಜಾರಿಯಾದ ನಂತರ ಕೂಡ ಜೀವಂತ ಇದೆ. ಇದು ಅಸಂವಿಧಾನಿಕ. ಈ ಅಸಂವಿಧಾನಿಕವಾದಂಥ ಕಾನೂನನ್ನು ರದ್ದುಪಡಿಸ್ಬೇಕನ್ನೋಂಥದ್ದು ನಮ್ಮ ಕಾನೂನುಬದ್ಧವಾದಂಥ ಒಂದು ಹೋರಾಟ ಆಗಿದೆ. ಈ ಕಾನೂನುಬದ್ಧವಾದಂಥ ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಇವತ್ತು ಈ ದೇಶದ ಸನಾತನ ಅಂತ ಶಬ್ದವನ್ನು ಅವರು ಬಳಸ್ಕೊಳ್ತಾ ಇದ್ದಾರೆ. ಆ್ಯಕ್ಚುಲ್ ಅಂದ್ರೆ ಅದು ಸನಾತನ ಅನ್ನೋಂಥದ್ದು ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂಥದ್ದು. ಈ ಹಿಂದೂ ಮನುವಾದಿಗಳು ಈ ಎಲ್ಲವನ್ನು ಹಿಂದೂಕರಣ ಮಾಡಿಕೊಂಡು ಅದೆಲ್ಲವೂ ನಮ್ಮದಂತ ಉಂಟಿದೆ. ಅದೇ ಥರ ಬುದ್ಧಗಯದ ಮಹಾಬೋಧಿ ಮಹಾವಿಹಾರವು ಕೂಡ ನಮ್ಮದೇ. ಅಲ್ಲಿ ಶಿವಲಿಂಗ ಇದೆ, ಅಲ್ಲಿ ಗಣಪತಿ ಇದ್ದಾನೆ, buddha ಕೂಡ ವಿಷ್ಣುವಿನ ಅವತಾರನಂತ ಒಂದು ಸುಳ್ಳನ್ನು ಹಬ್ಬಿಸಿ ಅದನ್ನು ತಮ್ಮ ಕಬ್ಜಾ ಮಾಡ್ಕೊಳ್ಳೋಕೆ ಹೊರಟಿದ್ದಾರೆ. ಇದನ್ನು ನಾವು ಉಗ್ರವಾಗಿ ಖಂಡಿಸ್ತೀವಿ. ಇವತ್ತು ಈ ಹೋರಾಟ ಇಲ್ಲಿಗೆ ನಿಲ್ಲಲ್ಲ. ಯಾಕಂದರೆ ಈ ದೇಶದ ಎಲ್ಲ ರಾಜ್ಯಗಳಲ್ಲಿ ಕೂಡ ಬೌದ್ಧ ಬಂತೇಜಿಗಳು, ಉಪಾಸಕರು ಮತ್ತು ಅಂಬೇಡ್ಕರ್ವಾದಿಗಳು, ಪುಲೇವಾದಿಗಳು, ಬೇರೆ ಬೇರೆ ಪ್ರಗತಿಪರ ಚಿಂತಕರು ಇವತ್ತು ಈ ಅನ್ಯಾಯದ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇವತ್ತು ಶಹಾಬಾದ್ ತಾಲೂಕಾ ಕೇಂದ್ರದಲ್ಲಿ ಕೂಡ ಇದರ ಬಗ್ಗೆ ಒಂದು ದೊಡ್ಡ ಒಂದು ಆಕ್ರೋಶದ ಒಂದು ಧರಣಿ ಆಗಿದೆ. ಇದೇ ರೀತಿಯಾಗಿ ಇಡೀ ರಾಜ್ಯದ ತುಂಬ ಈ ಸತ್ಯಾಗ್ರಹ ವ್ಯಾಪಿಸಿ ನಮಗೆ ನ್ಯಾಯ ಸಿಗುವವರೆಗೆ, ಬುದ್ಧಗಯ ಮಹಾಬೋಧಿ ಮಹಾವಿಹಾರ ಮುಕ್ತಿಯಾಗುವವರೆಗೆ ನಮ್ಮ ಹೋರಾಟ ಮುಂದುವರಿತದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಬುದ್ಧ, ಜೈ ಪ್ರಬುದ್ಧ ಭಾರತ್.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.